ಪೊರ್ತು ಕಂತುಂಡೆ ಬಾಲೆ ಸುತ್ತ ಕತ್ತಲೆ ಛಾಯೆ ಬೊಬ್ಬೆ ಪಾಡಡೆ ಮುತ್ತು ಬರುವೆ ಗುಂಡಿ. ಪೊರ್ತು ಕಂತುಂಡೆ ಬಾಲೆ ಸುತ್ತ ಕತ್ತಲೆ ಛಾಯೆ ಬೊಬ್ಬೆ ಪಾಡಡೆ ಮುತ್ತು ಬರುವೆ ಗುಂಡಿ. ಪೊತ್ತು ಬರುವೆರು ತೂಲೆ ಬೆತ್ತ ಕನವೆರು ಬಾಲೆ ಸಂದು ಅಲ್ಪಡೆ ಚಿನ್ನಿ ದೇವೆರು ಕಿನ್ನಿ ಜೋ.
ಇವಳೆಂತದ್ದು ಧರಿತ್ರಿಯಲ್ಲಿ ಒಂದೊಂದು ಎಕ್ಸ್ಪ್ರೆಷನ್.
ಆಹಾ, ನನ್ನ ಮಗು ಕಿಲಕಿಲನೆ ನಗುತ್ತಿದೆ. ಆಹಾ, ನನ್ನ ಮಗುವಿನ ಕಣ್ಣು ಚಂದವಾಗಿ ಹೊಳೆಯುತ್ತಿದೆ. ಯಾರು? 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 ಯಾರು?
ಕೊಡಿ ಕೊಡಿ ನಿಮ್ಮ ಮಕ್ಕಳನ್ನು.
ಕೊಡುವುದಿಲ್ಲ, ಕೊಡುವುದಿಲ್ಲ. ಅಯ್ಯೋ, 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 ನಮ್ಮ ಮಕ್ಕಳನ್ನು ಕೊಟ್ಟು ಬಿಡಿ. ನಮ್ಮ ಮಕ್ಕಳನ್ನು ದಯವಿಟ್ಟು ಕೊಟ್ಟು ಬಿಡು.
ಕೊಡುವುದಿಲ್ಲ. ಎಲ್ಲ ಮಕ್ಕಳು ನನಗೆ ಬೇಕು, ನಾನು ಕೊಡಲಾರೆ.
ನಮ್ಮ ಮುದ್ದಿನ ಮಕ್ಕಳು ನಮಗೆ ಬೇಕು. ನಾವು ಅವರನ್ನು ಆರೋಗ್ಯಯುತರಾಗಿ ಸಾಕಿ ಸಲಹುತ್ತೇವೆ.
ಆರೋಗ್ಯಯುತರಾಗಿ? ಥೂ, ನಿಮ್ಮ ಈ ಮಕ್ಕಳಿಗೆ ಆರೋಗ್ಯವೇ? ಅದು ಸಾಧ್ಯವೇ?
ಆ ಮಕ್ಕಳು ಹಸುಗೂಸುಗಳು. ಅವರನ್ನು ಚೆನ್ನಾಗಿ ಬೆಳೆಸುವ ಕರ್ತವ್ಯ ನಮ್ಮದು. ನೀವು ಯಾರು? ಅವರನ್ನು ಕಸಿದುಕೊಳ್ಳಬೇಡಿ. ದಯವಿಟ್ಟು ನಮ್ಮ ಮಕ್ಕಳನ್ನು ಕೊಟ್ಟು ಬಿಡಿ.
ನಿಮ್ಮ ಮೇಲೆ ದಯವೇ ಸಾಧ್ಯವಿಲ್ಲ. ನಮ್ಮ ಪರಿಚಯ ನಿಮಗಿಲ್ಲವೇ? ಆ ನೀವೆಲ್ಲವೇ ನಮ್ಮನ್ನು ಸೃಷ್ಟಿಸಿದವರು, ನಮ್ಮನ್ನು ಬೆಳೆಸಿದವರು.
ಛೇ, ನಾವೇ ನಿಮ್ಮಂಥವರನ್ನು ಆಶಿಸುವುದೂ ಇಲ್ಲ, ಬಯಸುವುದೂ ಇಲ್ಲ. ಹಾಗಿರುವಾಗ ನಿಮ್ಮ ಹುಟ್ಟಿಗೆ ಹೇಗೆ ಕಾರಣವಾಗುತ್ತೇವೆ? ಕೈ ಮುಗಿಯುತ್ತೇವೆ, ಮಕ್ಕಳನ್ನು ಕೊಟ್ಟು ಬಿಡಿ.
ಒಮ್ಮೆ ನಮ್ಮ ಕಬಂಧ ಬಾಹುಗಳಿಗೆ ಸಿಕ್ಕಿದರೆ ಸಾಕು, ಮತ್ತೆ ನಿಮಗೆ ಬಿಡುಗಡೆ ಇಲ್ಲ. ನಾನು ಬೇರೆ ಯಾರು ಅಲ್ಲ, ರುಜಿರಾಸುರ.
ನಾನು ರುಗ್ನಾಸುರ.
ನಾವು ನಿಮ್ಮನ್ನು ತಯಾರು ಮಾಡಲೇ ಇಲ್ಲ, ಹಾಗಾಗಲು ಸಾಧ್ಯವೇ ಇಲ್ಲ. ಹೌದು ಹೌದು, ನಮಗೆ ನೀವು ಬೇಡ, ನಿಮ್ಮಂತವರನ್ನು ಬಯಸುವುದೂ ಇಲ್ಲ.
ಮತ್ತೆ ನೀವು ನಮ್ಮನ್ನು ಬಹಳ ಪ್ರೀತಿಯಿಂದ ಸ್ವಾಗತಿಸುತ್ತೀರಿ.
ಇದು ಸುಳ್ಳು, ಬರೇ ಸುಳ್ಳು, ನಾವು ನಂಬುವುದಿಲ್ಲ.
ಓ, ನಂಬಿಕೆ ಬರುವುದಿಲ್ಲವೇ? ನೀವು ಆಧುನಿಕತೆಯ ಸೋಗಿನಲ್ಲಿ ಈ ಪ್ರಕೃತಿಯ ಸಹಜತೆಯನ್ನು ಮೀರಿ ನಿಮ್ಮ ಈ ಜೀವನ ಶೈಲಿಯನ್ನು ರೂಪಿಸಿ ನಮಗೆ ಅವಕಾಶ ನೀಡಿದ್ದೀರಿ.
ಹಾಗಂದರೇನು?
ನಿಮ್ಮ ಆಹಾರ ಪದ್ಧತಿ, ನಿಮ್ಮ ಜೀವನ ಶೈಲಿ, ನಿಮ್ಮ ಸುಖಾಲೋಲುಪತೆಗಳು ಪ್ರಕೃತಿ ಮೇಲೆ ಮಾಡಿದ ಸವಾರಿ ಅಷ್ಟಿಷ್ಟಲ್ಲ. ಆದ್ದರಿಂದ ನಿಮ್ಮ ಸುಲೆಗಳು ನಮ್ಮ ಮುಷ್ಟಿಯೊಳಗೆ ಕಮರಿ ಕರಟಿ ಹೋಗಲಿವೆ.
ಎಳೆ ರಾಕ್ಷಸರೇ, ನಮ್ಮನ್ನು ಕ್ಷಮಿಸಿ ಬಿಡಿ. ನಾವೇನು ತಪ್ಪೆಸಗಲಿಲ್ಲ. ನಮಗೇಕೆ ಶಿಕ್ಷೆ? ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲವೇ?
ಹೌದು, ನಿಮ್ಮ ಈ ಸ್ವಾರ್ಥ ಪರತೆಯೇ ನಿಮಗೆ ಮುಳುವಾಗುತ್ತಿರಬಹುದು. ನಾನೊಬ್ಬ ಕಸ ಹಾಕಿದರೆ ತೊಂದರೆ ಇಲ್ಲ, ನನಗೊಬ್ಬನಿಗೆ ರೋಗ ಬರದಿದ್ದರೆ ಸಾಕು ಎಂಬ ಸ್ವಾರ್ಥ ನಿಮಗೆ.
ಆದರೆ ನಾವು ಯಾರನ್ನು ಬಿಡುವುದಿಲ್ಲ.
ಹಾಗಾದರೆ ಮಾನವ ಸಂಕುಲವನ್ನೆಲ್ಲ ನೀವು ಆಕ್ರಮಿಸುತ್ತೀರೋ? ನಮಗೇಗೆ ಹೀಗಾಯ್ತು?
ನಿಮಗೇನು ಕಾರಣ ಬೇಕೇ? ಕಾರಣವನ್ನು ಕಾಣಬೇಕೇ? ಬನ್ನಿ, ನಮ್ಮನ್ನು ಹಿಂಬಾಲಿಸಿ ಬನ್ನಿ. ನಮ್ಮ ರೋಗ ಮಾತೆಯ ಲೋಕಕ್ಕೆ ನಿಮ್ಮನ್ನು ಕರೆದೊಯ್ಯುತ್ತೇವೆ.
ನಾವಲ್ಲಿಗೆ ಬಂದರೂ ನಮ್ಮನ್ನು ಆವರಿಸುತ್ತೀರಾ?
ಆವರಿಸುತ್ತೇನು. ನಿಮ್ಮ ಈ ದೇಹದಲ್ಲಿ ಸೂಕ್ಷ್ಮ ಜೀವಿಗಳಾಗಿ ಸೇರಿದ್ದೇವೆ. ಅವಕಾಶ ಸಿಕ್ಕಿದಾಗ ಬೆಳೆದು ಹೆಮ್ಮರವಾಗುತ್ತೇವೆ.
ತೆಗೆದುಕೊಳ್ಳಿ ನಿಮ್ಮ ಮಕ್ಕಳನ್ನು. ನಾವು ನಿಮ್ಮ ಮಕ್ಕಳನ್ನು ಯಾವಾಗ ಬೇಕಾದರೂ ಆಕ್ರಮಿಸಬಹುದು.
ಅಯ್ಯೋ, ನನ್ನ ಮಗು ಜ್ವರ ಶೀತದಿಂದ ನಡುಗುತ್ತಿದೆ. ಅಯ್ಯೋ, ನನ್ನ ಮಗುವಿನ ಕಣ್ಣು ಕೆಂಪಾಗಿವೆ, ಮಗುವಿನ ಮೈಯೆಲ್ಲ ಸುಡುತ್ತಿದೆ.
ಸಾಕಾಗುದಿಲ್ಲ.
ಅಯ್ಯೋ, ನನ್ನ ಮಗು ಅಳುವುದನ್ನೇ ನಿಲ್ಲಿಸುತ್ತಿಲ್ಲ.
ಸಪೂರ.
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ.
ಇನ್ನು ವಿಷ ಕುಡಿದು ಉಳಿತವ. ಬನ್ನಿ ಬನ್ನಿ ನಮ್ಮ ಲೋಕಕ್ಕೆ.
ಎಳೆ ರಾಕ್ಷಸರೇ, ನಮ್ಮ ಮಕ್ಕಳು ನಿಮ್ಮ ಕಾಯ ಮುಷ್ಟಿಯೊಳಗಿರಬಹುದು, ಆದರೆ ನಮ್ಮ ಮಕ್ಕಳನ್ನು ರಕ್ಷಿಸೇ ರಕ್ಷಿಸಿಕೊಳ್ಳುತ್ತೇವೆ.
ಕಡಿಮೆ ಆಯಿತು ಜೋಶ್. ಕಾಂಪಿಟೇಷನ್ಗೆ ಎಷ್ಟು ಜೋರು.
ಸದ್ದಾಗಬಾರದು. ನನ್ನ ಇರುವಿಕೆ ಗೊತ್ತಾದರೆ ಸಾಕು, ಪ್ರಾಕೃತಿಕವಾದ ಆಹಾರ ಸೇವಿಸಿ ಪಥ್ಯ ಹಾಗೂ ಔಷಧೋಪಚಾರ ಮಾಡಿ ನನ್ನನ್ನು ನಿಷ್ಕ್ರಿಯಗೊಳಿಸುತ್ತಾರೆ. ಹಾಗಾಗಬಾರದು. ನನಗೆ ಬೆಳೆಯ ಅವಕಾಶ ಬೇಕು. ಎಲ್ಲಿ ಎಲ್ಲಿ ನನ್ನ ಆಜ್ಞೆಯನ್ನು ಪಡೆದು ಹೋದ ನಮ್ಮವರು ಕಾಣುವುದಿಲ್ಲವಲ್ಲ?
ರೋಗಮಾತೆ, ನಮ್ಮ ಅಸ್ತಿತ್ವ ಬಹಳ ಕಷ್ಟವಾಗಿದೆ. ಈ ಜನರೆಲ್ಲ ಶುದ್ಧವಾದ ಆರೋಗ್ಯಕರವಾದ ಆಹಾರವನ್ನು ಸ್ವೀಕರಿಸುತ್ತಿದ್ದಾರೆ.
ಛೇ! ಇವರೆಲ್ಲ ಹೀಗೆ ಮಾಡಿದರೆ ನಾವು ಬೆಳೆಯುವುದಾದರೂ ಹೇಗೆ? ಇವರನ್ನು ಆವರಿಸಲು ಉಪಾಯ ಹೂಡಬೇಕು.
ತಾಯಿ, ಬೇಸರ ಪಡಬೇಡಿ. ನಮಗೊಂದು ಆಶಾಭಾವ ಮೂಡುವ ಸಮಯ ಬಂದಿದೆ.
ನಮಗೂ ಅವಕಾಶವೇ? ಅದು ಹೇಗೆ?
ಹೌದು, ನಾವು ನೇರವಾಗಿ ಮನುಷ್ಯನ ದೇಹವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ. ನಾವು ಅವನಲ್ಲಿ ಹುಟ್ಟಲೂ ಸಾಧ್ಯವಿಲ್ಲ. ಹಾಗಾಗಿ ನಮಗೆ ಸಹಾಯಕರು ಬೇಕಾಗಿದ್ದಾರೆ.
ನಮಗೆ ಸಹಾಯ ಮಾಡುವವರು ಇದ್ದಾರೆಯೇ?
ಇದ್ದಾರೆ, ನನ್ನೊಡನೆ ಕರೆತಂದಿದ್ದೇನೆ. ನಿಮ್ಮ ಅನುಮತಿಗಾಗಿ ಹೊರಗೆ ನಿಂತಿದ್ದಾರೆ.
ಛೇ! ಏನು ಮಾಡಿಬಿಟ್ಟೆ ರುಗ್ನಾಸುರ? ನಮಗೆ ಸಹಾಯಕರಾಗುವವರನ್ನು ಹೊರಗೆ ನಿಲ್ಲಿಸಿದೆಯಾ? ಬರ ಹೇಳು, ಬರ ಹೇಳು.
ಆ ಮಿತ್ರರೇ, ಬನ್ನಿ ಬನ್ನಿ ಬನ್ನಿ.
ತಾಯಿ, ವಂದಿಸಿದ್ದೇನೆ.
ಹಾ.
ನಾನು ಮಾಲಿನ್ಯ ಪುರುಷ. ಈ ಜನರೆಲ್ಲ ತಮ್ಮ ಸೌಲಭ್ಯಕ್ಕಾಗಿ ಬಳಸುವ ಫ್ಯಾಕ್ಟರಿ ವಾಹನಗಳಿಂದ ನಾನು ಎಷ್ಟು ಬೆಳೆದು ನಿಂತಿದ್ದೇನೆ. ನನ್ನ ಬೆಳವಣಿಗೆ ಅತಿ ವೇಗವಾಗಿ ನಡೆಯುತ್ತಿದೆ. ನನ್ನ ಸಹಾಯಕ, ನನ್ನ ಮಿತ್ರ, ನನ್ನ ಆಹಾರ ಬೇರೆ ಯಾರು ಅಲ್ಲ, ಇವನೇ.
ತಾಯಿ, ವಂದಿಸಿದ್ದೇನೆ.
ಹಾ.
ನಾನು ಮನುಷ್ಯರ ಅತ್ಯಂತ ಪ್ರಿಯವಾದ ವಸ್ತು. ಮನುಷ್ಯರ ಮನೆಯಲ್ಲಿ ಅಡುಗೆ ಕೋಣೆ, ಮಲಗುವ ಕೋಣೆ ಎಂಬ ಭೇದವಿಲ್ಲದೆ ವ್ಯಾಪಿಸಿಕೊಂಡಿರುವವನು. ನನ್ನನ್ನು ಉಪಯೋಗಿಸಿ ಅಲ್ಲಲ್ಲಿ ಅಲ್ಲಲ್ಲಿ ಬಿಸಾಡುತ್ತಾರೆ. ಇದರಿಂದಾಗಿ ನಮ್ಮ ಮಾಲಿನ್ಯಾಸುರ ಬೆಳೆಯುತ್ತಾನೆ.
ಅಂತಿಂತೂ ನೀವಿಬ್ಬರು ಒಳ್ಳೆ ಜೋಡಿ. ನಿಮಗಾರು ಶತ್ರುಗಳಿಲ್ಲವೇ?
ಇದ್ದಾರೆ. ನೈರ್ಮಲ್ಯವೇ ನಮ್ಮ ಶತ್ರು. ಆದರೆ ನಾವು ಬೆಳೆದಷ್ಟು ಅವನು ಕುಬ್ಜನಾಗುತ್ತಾನೆ. ಅವನಿದ್ದಲ್ಲಿ ನಾವಿಲ್ಲ.
ಮಿತ್ರರೇ, ನಾವು ಒಗ್ಗಟ್ಟಾಗಿದ್ದರೆ ನಮಗೆ ಒಳ್ಳೆಯದಾಗುತ್ತದೆ. ಪ್ಲಾಸ್ಟಿಕ್ ಮಹೋದಯನಿರುವುದು ನಮಗೆ ಆನೆ ಬಲ ಬಂದಂತೆ. ಹೋಗೋಣ ಹೋಗೋಣ, ಜನರ ಮಧ್ಯೆ ಪ್ರವೇಶಿಸೋಣ.
ನನ್ನ ಈಗಲೇ ನೊಂದಿಗೆ ಸೇರಿ ಇಡೀ ಭೂಮಿಯನ್ನು ವ್ಯಾಪಿಸಿಕೊಳ್ಳುತ್ತೇನೆ. ಆಗ ನೀವು ಈ ಜನರನ್ನೆಲ್ಲ ರೋಗಿಗಳನ್ನಾಗಿ ಮಾಡಬಹುದು.
ಇದು ಮೊಬೈಲ್ ಸುಧಾರಣೆ ಬರ್ತದೆ ಹಾಕಿದೆ.
ರೋಗಗಳ ಹಬ್ಬವನ್ನೇ ಮಾಡೋಣ.
ಸರಿ, ಸುಲಭ ಆಯ್ತು.
ಆ ರೋಗ ಮಾತೆಗೆ ಜಯವಾಗಲಿ, ರೋಗ ಮಾತೆಗೆ ಜಯವಾಗಲಿ, ರೋಗ ಮಾತೆಗೆ ಜಯವಾಗಲಿ, ರೋಗ ಮಾತೆಗೆ ಜಯವಾಗಲಿ.
ಆ ಹೊರಡಿ.
ರೋಗ ಮಾತೆಗೆ ಜಯವಾಗಲಿ.
ಲಾಸ್ಟ್
ಮನೆಯ ಒಳಗೆ ಕಿಟಕಿ ಇಲ್ಲ, ಗಾಳಿ ಬೆಳಕು ಬೀಳಂಗಿಲ್ಲ. ಮನೆಯ ಒಳಗೆ ಕಿಟಕಿ ಇಲ್ಲ, ಗಾಳಿ ಬೆಳಕು ಬೀಳಂಗಿಲ್ಲ.
ಇದು ಅರ್ಧ ಆಮೇಲೆ.
ರೋಗ ಬಂದೈತೆ ಜೋಪಾನ, ಓ ಅಣ್ಣಯ್ಯ, ರೋಗ ಬಂದೈತೆ ಜೋಪಾನ. ರೋಗ ಬಂದೈತೆ ಜೋಪಾನ, ಓ ಅಣ್ಣಯ್ಯ, ರೋಗ ಬಂದೈತೆ ಜೋಪಾನ. ಸುತ್ತಮುತ್ತ ಕೊಳಚೆ ನೀರು ಹೋದಲ್ಲೆಲ್ಲ ಪ್ಲಾಸ್ಟಿಕ್ ಪ್ಲಾಸ್ಟಿಕ್, ಸುತ್ತಮುತ್ತ ಕೊಳಚೆ ನೀರು, ಹೋದಲ್ಲೆಲ್ಲ ಪ್ಲಾಸ್ಟಿಕ್ ಪ್ಲಾಸ್ಟಿಕ್. ರೋಗ ರೋಗ ಬಂದೈತೆ ಜೋಪಾನ, ಓ ಅಣ್ಣಯ್ಯ, ರೋಗ ಬಂದೈತೆ ಜೋಪಾನ, ರೋಗ ಬಂದೈತೆ ಜೋಪಾನ, ಓ ಅಣ್ಣಯ್ಯ, ರೋಗ ಬಂದೈತೆ ಜೋಪಾನ.
ಈ ಭೂಮಿಯಲ್ಲಿದ್ದ ನೈರ್ಮಲ್ಯವನ್ನು ನಾಶಪಡಿಸಿದವರು ಯಾರು?
ಇಲ್ಲ, ನಾವೇನು ಮಾಡಿಲ್ಲ.
ಆ, ಕಂಡ ಕಂಡಲ್ಲಿ ಫ್ಯಾಕ್ಟರಿ ನಿರ್ಮಿಸಿ ಹಸಿ ಕಸ ಒಣ ಕಸ ಬಿಸಾಡುವುದು, ವಾಹನಗಳ ಅತಿಯಾದ ಬಳಕೆ ಮಾಡುವುದು, ಇದೆಲ್ಲ ಮನುಷ್ಯರಲ್ಲದೆ ಬೇರೆ ಯಾವುದು ಪ್ರಾಣಿ ಮಾಡುತ್ತದೆಯೇ?
ಈ ವಿಶಾಲವಾದ ಭೂಮಿಯಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕಸ ಹಾಕಿದರೆ ಅದೇನು ದೊಡ್ಡ ವಿಷಯವೇ? ನಾವೇನು ಅಷ್ಟು ದೊಡ್ಡ ತಪ್ಪನ್ನೇನು ಮಾಡಿಲ್ಲ.
ಈಗಲೂ ನಿಮ್ಮ ತಪ್ಪನ್ನು ತಿದ್ದಿಕೊಳ್ಳಲು ತಯಾರಿಲ್ಲ. ನೀವು ನಮ್ಮ ದಾಸರೇ ಆಗಿರುತ್ತೀರಿ. ನಮಗೆ ಬಹಳ ಸಂತೋಷದ ವಿಷಯ.
ಕೇವಲ ಇಷ್ಟು ಮಾತ್ರಕ್ಕೆ ನಮ್ಮ ವಂಶವನ್ನ ಆವರಿಸುವಷ್ಟು ರೋಗಗಳು ಬೆಳೆದವೆ? ಬೇರೆ ಕಾರಣವಿಲ್ಲವೇ?
ನಿಮಗೇನು ಕಾರಣ ಬೇಕೇ? ನಿಮಗಿಷ್ಟವಾದ ಇನ್ನೊಂದು ಕಾರಣವಿದೆ.
ಇಲ್ಲ ಇಲ್ಲ ಇಲ್ಲ, ರೋಗಕ್ಕೆ ಕಾರಣವಾಗುವ ಯಾವುದನ್ನು ನಾವು ಬಯಸುವುದಿಲ್ಲ.
ನನಗೆ ಭಾರಿ ಹಸಿವಾಗಿದೆ. ಅಲ್ಲಿ ನೋಡಿ, ಆ ಕಡೆ ಹೋಗಿ ನಾವು ಆಹಾರ ಸ್ವೀಕರಿಸೋಣವೇ?
ಆಹಾರವೇ? ಅದು ಉಪಹಾರ ಮಂದಿರವಲ್ಲವೇ? ಅಲ್ಲಿ ನಮ್ಮ ಹಸಿವನ್ನು ನೀಗಿಸಿಕೊಳ್ಳಬಹುದು. ಆದರೆ ಅಲ್ಲಿ ಸಿಗುವ ತಿಂಡಿಗಳಾವುವು?
ಆ, ಅಲ್ಲಿ ಕೃತಕ ಬಣ್ಣ, ರಾಸಾಯನಿಕ ಬೆರೆಸಿದಂತ ಆಹಾರ ಸಿಗುತ್ತದೆ, ಎಲ್ಲರಿಗಿಷ್ಟವಾಗುತ್ತದೆ.
ಓ, ಅದು ಬಣ್ಣ ಬಣ್ಣದ ಆಹಾರವಲ್ಲವೇ? ಕಡಿಮೆ ಬೆಲೆಗೂ ಸಿಗುತ್ತದೆ.
ಹೌದು, ಬಣ್ಣ ನಿಮ್ಮನ್ನು ಆಕರ್ಷಿಸುತ್ತಿದೆ. ಅದರ ವಾಸನೆ ಅಂತೂ ಹ್ಮ್, ಆಹಾ, ಬೆಲೆ ಕಡಿಮೆ. ನೀವೆಲ್ಲ ಅಲ್ಲಿಗೆ ಓಡೋಡಿ ಹೋಗುವಿರಿ.
ನಾವೇ ಈಗ ಅಲ್ಲಿಗೆ ಹೋಗೋಣವೇ?
ಓ, ಅವರು ನಮ್ಮ ಆತ್ಮೀಯರು. ಅವರಿಗೂ ನಮಗೂ ಒಂದು ಒಪ್ಪಂದವಾಗಿದೆ. ಬನ್ನಿ, ಅದನ್ನು ಮೊದಲು ನೋಡೋಣ.
ರೋಗ ಬಂದೈತೆ ಜೋಪಾನ, ಓ ಅಣ್ಣಯ್ಯ, ರೋಗ ಬಂದೈತೆ ಜೋಪಾನ.
ಲೈಟ್ ಕೊಡಿ, ಲೈಟ್ ಕೊಡಿ.
ಶುದ್ಧವಾಗಿದ್ದ ಭೂಮಿಯನ್ನು ಮಾಲಿನ್ಯ ಆವರಿಸಿದ್ದಾನೆ. ಅವನಿಂದಾಗಿ ನಮಗೆ ಸಾಕಷ್ಟು ಅವಕಾಶ ದೊರೆಯುತ್ತಿವೆ.
ತಾಯಿ, ನಾವೆಲ್ಲ ಒಗ್ಗಟ್ಟಾಗಿದ್ದರೆ ಆದಷ್ಟು ಬೇಗ ಈ ಪ್ರಪಂಚವನ್ನೇ ವ್ಯಾಪಿಸಬಹುದು. ಇಲ್ಲಿಯ ಜನರೆಲ್ಲ ನಮ್ಮ ದಾಸರಾಗಿ ನರಳಿ ನರಳಿ ಸಾಯಬಹುದು.
ಆದರೆ ಈ ಭೂಮಿ ಹೌದು, ಈ ಭೂಮಿ ತುಂಬಾ ಮಾಲಿನ್ಯ, ತುಂಬಾ ಕಪ್ಪು ನಾಶ, ಹಾರಾಡುವ ನೊಣಗಳು, ಎಲ್ಲೆಂದರಲ್ಲಿ ರೋಗಾಣುಗಳ ಬೆಳವಣಿಗೆ, ಮನುಷ್ಯರೆಲ್ಲ ನರಳಿ ನರಳಿ ಸಾಯುವ ದೃಶ್ಯ.
ತುಂಬಾ ಮಾಲಿನ್ಯವೇ?
ಆಹಾ, ನೆನೆಸಿಕೊಂಡರೆ ರೋಮಾಂಚನವಾಗುತ್ತದೆ.
ತಾಯಿ, ಇಬ್ಬರು ಗೆಳೆಯರು ಸಿಕ್ಕಿದ್ದಾರೆ. ಅವರನ್ನು ನಮ್ಮ ಬಳಗಕ್ಕೆ ಸೇರಿಸಬಹುದೇ?
ಸೇರಿಸಬಹುದು, ಆದರೆ ಎಚ್ಚರಿಕೆ ಅಗತ್ಯ. ಈ ಮನುಷ್ಯರು ತುಂಬಾ ಬುದ್ಧಿವಂತರು. ಅವರ ಲಸಿಕೆಯಲ್ಲಿ ನಮ್ಮ ವಂಶದವರನ್ನೇ ಬಳಸಿ ನಮ್ಮನ್ನು ದೂರ ಮಾಡಲು ಪ್ರಯತ್ನ ಮಾಡುತ್ತಾರೆ.
ಹೌದು, ಕೊರೋನಾನಿಗೂ ಅದೇ ಸ್ಥಿತಿ ಬಂತು. ಅವನು ವಿಜೃಂಭಿಸಿದಾಗ ನಮಗೆಲ್ಲರಿಗೂ ಸಂತೋಷವಾಯಿತು. ಆದರೆ ಅವನ ಲಸಿಕೆಯಲ್ಲಿ ಅವನ ವಂಶದರನ್ನೇ ಬಳಸಿ ಅವನು ಯಾರ ಮೇಲೂ ಪ್ರಭಾವ ಬೀರದಂತೆ ನೋಡಿದ್ದಾರೆ. ಛೆ!
ಹೌದು, ಆದರೆ ನಮ್ಮ ಬಳಗಕ್ಕೆ ಸೇರುವ ಆ ಗೆಳೆಯರು ಯಾರು?
ಅವರಂತೂ ಈ ಮನುಷ್ಯರಿಗೆ ಬಹಳ ಇಷ್ಟವಾಗಿ ಬಿಡುತ್ತಾರೆ.
ಹೌದು, ನೆನಪಾಗಲಿಲ್ಲ. ಅವನಂತವ ಸಿಕ್ಕಿದರೆ ನಮಗೆ ಆನೆ ಬಲ.
ಅವರೇ ಫಾಸ್ಟ್ ಫುಡ್ ಜಂಕ್ ಫುಡ್ ಎಂಬ ಅವಳಿ ಮಕ್ಕಳು.
ಓಹೋ, ಕೇಳುವಾಗಲೇ ನಮಗೆ ಹತ್ತಿರವಾದರೆಂದು ತೋರುತ್ತದೆ. ಅವರೇನು ಮಾಡುತ್ತಾರೆ ಹೇಳಿ? ಪಾನಿಪುರಿ, ಮಸಾಲ್ ಪುರಿ, ಬೇಲ್ಪುರಿ, ಸೇವ್ ಪುರಿ, ಬನ್ನಿ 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 ಬನ್ನಿ. ಏ, ಪಾನಿಪುರಿ ಅಂಗಡಿ ತುಂಬಾ ಬಣ್ಣ ಬಣ್ಣವಾಗಿ ಕೂಡ ಕಾಣ್ತಾ ಉಂಟು. ಹಾ, ನಂಗೆ ಏನೆಲ್ಲ ಉಂಟು? ಫಾಸ್ಟ್ ಫುಡ್, ಎಲ್ಲಾ ತರದ ಫಾಸ್ಟ್ ಫುಡ್ಗಳಿವೆ. ನಿಮ್ಗೇನ್ ಬೇಕು? ನನಗೊಂದು ಪ್ಲೇಟ್ ಮಸಾಲೆ ಪುರಿ ಕೊಡಿ. ನನಗೆ ಪಾನಿಪುರಿ ಕೊಡಿ, ಮತ್ತೆ ಗೋಬಿ ಪಾರ್ಸೆಲ್ ಕೂಡ ಕೊಡಿ. ಹ್ಮ್, ಪಾನಿಪುರಿ ತುಂಬಾ ಚೆನ್ನಾಗಿತ್ತು. ನಾಳೆ ಕೂಡ ಬರ್ಬೇಕು.
ಇನ್ನು ಏನಾದ್ರೂ ಬೇಕಾಗಿತ್ತಾ? ಬೇಡ ಬೇಡ, ನಮ್ಮ ಪಾನಿಪುರಿ ಎಷ್ಟಾಯ್ತು? ನೂರು ರೂಪಾಯಿ. ನಾಳೆ ಕೂಡ ಬನ್ನಿ. ಆಯ್ತು.
ಆ ಮಾತೆ
ಪಾನಿಪುರಿ ಸೂಪರ.
ಮಾತೆ, ಇವನ ಮಾತಿನಲ್ಲಿರುವ ವೈಭವ ನೋಡಿ.
ಜನರಿಗೆ ಇವರೆಂದರೆ ಅಷ್ಟೂ ಇಷ್ಟವಲ್ಲವೇ?
ಹೌದು, ಇವರು ಸಾಮಾನ್ಯರಲ್ಲ. ಈ ಜನರಿಗೆ ಬೇಗನೆ ಇಷ್ಟವಾಗಿ ಬಿಡುತ್ತಾರೆ. ಇವರು ರುಚಿ ಹೆಚ್ಚಿಸಲು ರಾಸಾಯನಿಕ ಪದಾರ್ಥಗಳನ್ನು ಬಳಸುತ್ತಾರೆ.
ಅವನ ಬಣ್ಣವೂ ಆಕರ್ಷಕವಾಗಿದೆ.
ಹೌದು, ಅವನ ಬಣ್ಣ, ಅವನ ರುಚಿ, ಅವನ ವಾಸನೆಗೆ ಜನರೆಲ್ಲ ಬಲಿಯಾಗಿ ಹೆಚ್ಚು ಹೆಚ್ಚು ತಿನ್ನುತ್ತಾರೆ. ಇದರಿಂದ ಬೊಜ್ಜು, ಡಯಾಬಿಟಿಸ್, ಕೊಲೆಸ್ಟ್ರಾಲ್, ಬಿ ಪಿ ಬಂದೇ ಬರುತ್ತದೆ.
ನೋಡಿ ನೋಡಿ, ಈಗ ತಿಂದು ಹೋದವರು ವಾಂತಿ ಭೇದಿಯಿಂದ ನರಳುತ್ತಿದ್ದಾರೆ. ಒಟ್ಟಿನಲ್ಲಿ ನಮಗೆ ಮುಕ್ತ ವೇದಿಕೆ ಸಿದ್ಧವಾಗುತ್ತದೆ ಅನ್ನು.
ರುಚಿ ಹಿಡಿದವರು ಇದರ ದಾಸರಾಗುತ್ತಾರೆ. ರಕ್ತದಲ್ಲಿ ಮಾದಕ ವಸ್ತುವಿನಂತೆ ವರ್ತಿಸುತ್ತಾರೆ. <laughs>
ಇವನ ಅತಿಯಾದ ಬಳಕೆ ನಮ್ಮ ಹೆಮ್ಮೆಯ ಮಕ್ಕಳಾದ ಕ್ಯಾನ್ಸರ್, ಅಲ್ಸರ್ ಇವರ ಬೆಳವಣಿಗೆಗೂ ಸಹಕಾರಿಯಾದಿತು.
ಹೌದಮ್ಮ, ಮರೆತೇ ಬಿಟ್ಟಿದ್ದೆ. ಕ್ಯಾನ್ಸರ್ ಅಂತನಂತೂ ಮನುಷ್ಯರ ಹೊಟ್ಟೆಯಲ್ಲಿ, ಗಂಟಲಿನಲ್ಲಿ, ರಕ್ತ, ಎಲುಬು ಯಾವುದನ್ನು ಬಿಡದೆ ಎಲ್ಲ ಕಡೆ ಆವರಿಸಿ ವಿಜೃಂಭಿಸುತ್ತಿರುವುದು ನಮ್ಮ ಈ ರೋಗ ಲೋಕಕ್ಕೆ ಹೆಮ್ಮೆಯ ವಿಷಯ.
ಆಲೋಚಿಸುವುದಕ್ಕೇನಿಲ್ಲ, ಅವರನ್ನು ನಮ್ಮ ಬಳಗದ ಶಿಸ್ತ ಸದಸ್ಯರೆಂದು ಘೋಷಿಸಿ ಸನ್ಮಾನಿಸುವ ಸಮಾರಂಭ ಏರ್ಪಡಿಸೋಣ.
ಹಾಗೆ ಮಾಡೋಣ. ನಾವೀಗ ಮುಂದುವರಿಯಬೇಕು.
ಹೆದರಬೇಡಿ, ಎಲ್ಲಿ ಮಾಲಿನ್ಯ ಹೆಚ್ಚಾಗುವುದು, ಯಾವ ವ್ಯಕ್ತಿಗಳು ಫಾಸ್ಟ್ ಫುಡ್ಡಿನ ದಾಸರಾಗುವರು ಅಲ್ಲಲ್ಲಿ ನಾವು ವಿಜೃಂಭಿಸುತ್ತೇವೆ. ನೈರ್ಮಲ್ಯದ ಕೊರತೆ ಇರುವಲ್ಲಿ ನಾವು ವಾಸಿಸುತ್ತೇವೆ. ಕೇವಲ ಈಗಿರುವ ಮನುಷ್ಯರಲ್ಲದೆ ಇನ್ನು ಹುಟ್ಟಲಿರುವ ಮನುಷ್ಯರಿಗೂ ರೋಗ ಬರಲಿದೆ.
ಹುಟ್ಟುವ ಮಕ್ಕಳ ಮೇಲೆ ನಮಗೂ ಹಕ್ಕಿದೆ.
ಹೌದು, ಗರ್ಭಿಣಿ ಸ್ತ್ರೀಯರೆಲ್ಲ ಮಾಲಿನ್ಯಯುಕ್ತ ಗಾಳಿಯನ್ನೇ ಸೇವಿಸುತ್ತಾರೆ, ಇಂತಹ ಆಹಾರವನ್ನೇ ತಿನ್ನುತ್ತಾರೆ. ಆಗ ನಾವು ಹುಟ್ಟಲಿರುವ ಮಗುವಿನ ಮೇಲೆ ಹಿಡಿತ ಸಾಧಿಸುತ್ತೇವೆ.
ಆ ನಮ್ಮ ಚೈತ್ರ ಯಾತ್ರೆ ಮುಂದುವರಿಯಲಿ, ಮಾತೆಗೆ ಜಯವಾಗಲಿ, ಮಾಲಿನ್ಯ ಪರಂಪರೆ ಉಳಿಯಲಿ, ಕ್ಯಾನ್ಸರ್, ಅಲ್ಸರ್ ವಿಜೃಂಭಿಸಲಿ,
ಮುಂದುವರಿಯಲಿ, ಜಯವಾಗಲಿ, ಉಳಿಯಲಿ, ವಿಜೃಂಭಿಸಲಿ,
ಆ ರೋಗ ಮಾತೆಗೆ ಜಯವಾಗಲಿ,
ರೋಗ ಮಾತೆಗೆ ಜಯವಾಗಲಿ,
ರೋಗ ಮಾತೆಗೆ ಜಯವಾಗಲಿ,
ರೋಗ ಮಾತೆಗೆ ಜಯವಾಗಲಿ, ಜಯವಾಗಲಿ, ರೋಗ ಮಾತೆಗೆ ಜಯವಾಗಲಿ.
ರೋಗ ಮಾತೆಗೆ ಜಯವಾಗಲಿ.
ಆ, ಆ. ಬನ್ನಿ. ನೋಡಿದಿರಲ್ಲ ನಾವು ಎಷ್ಟು ಗಟ್ಟಿಯಾಗಿದ್ದೇವೆ ಎಂದು.
ಪರಿಸರ ಮಾಲಿನ್ಯ ನಿಯಂತ್ರಣ, ಆರೋಗ್ಯವೇ ಭಾಗ್ಯ ಎಂತೆಲ್ಲ ಭಾಷಣ ಬರೆದು ನಾಟಕ ಮಾಡಿದರೆ ನಾವು ಹೆದರುವುದಿಲ್ಲ.
ಸ್ವರ ಇಲ್ಲ, ಸ್ವರ ಇಲ್ಲ,
ಹೌದು, ನೀವಿಷ್ಟು ಬೆಳೆಯಲು ನಾವೇ ಕಾರಣ.
ಬರೀ ಮಂಗನ.
ನಿಮ್ಮ ನಿಯಂತ್ರಣವನ್ನು ನಾವೇ ಮಾಡುವೆವು.
ಇಂದಿನಿಂದಲಲ್ಲ, ಈಗಿನಿಂದಲೇ ಸ್ವಚ್ಛತೆಯನ್ನು ಕಾಪಾಡುವ ಪ್ರಯತ್ನ ಮಾಡೋಣ.
ಅಪ್ಪ, ಇದನ್ನು ಸ್ವೀಕರಿಸದೆ ಆದಷ್ಟು ಶುದ್ಧವಾದ ಆಹಾರವನ್ನು ಸ್ವೀಕರಿಸೋಣ. ಪ್ಲಾಸ್ಟಿಕ್ ಬಳಕೆ ನಿಲ್ಲಿಸಲು ಪ್ರಯತ್ನ ಮಾಡೋಣ.
ಬೇಡ, ಹಾಗೆಲ್ಲ ಮಾಡಬೇಡಿ.
ಪ್ಲಾಸ್ಟಿಕ್ ಬೇಕು, ಪ್ಲಾಸ್ಟಿಕ್ ಬಳಸಿ, ನಿಮಗೆ ಅಗತ್ಯವಿದೆ.
ಮುಚ್ಚು ಬಾಯಿ. ಈ ಭೂಮಿ ನಮ್ಮದು. ಇದನ್ನು ಸ್ವಚ್ಛವಾಗಿರಿಸಿ, ನೈರ್ಮಲ್ಯವನ್ನು ಕಾಪಾಡಿ ನಮ್ಮ ಪೀಳಿಗೆಯನ್ನು ಆರೋಗ್ಯವಂತರನ್ನಾಗಿಸುತ್ತೇವೆ.
ಆ, ಬೇಡ, ಹಾಗೆಲ್ಲ ಮಾಡಬೇಡಿ. ಹಾಗೆ ಮಾಡಿದರೆ ನಮ್ಮ ಗತಿ ಆ, ಬೇಕು.
ಸಾಕು, ನೀವು ಮಾಡಿದ ಉಪದ್ರವ ಸಾಕು. ಈ ಪರಿಸರದಲ್ಲಿ ಶುಚಿಯಾದ ಆಹಾರ ಸ್ವೀಕರಿಸಿ ಸದೃಢರಾಗುತ್ತೇವೆ. ನಿಮ್ಮನ್ನು ಈ ಭೂಮಿಯಿಂದಲೇ ಒತ್ತೋಡಿಸುತ್ತೇವೆ.
ಬೇಡ ತಮ್ಮಯ್ಯ, ಕೈ ಮುಗಿಯುತ್ತೇನೆ, ಹಾಗೆಲ್ಲ ಮಾಡಬೇಡಿ. ಹಾಗೆ ಮಾಡಿ ನಮ್ಮನ್ನು ನಿಷ್ಕ್ರಿಯರನ್ನಾಗಿ ಮಾಡಬೇಡಿ. ನಮ್ಮ ರೋಗ ಮಾತೆಯ ಕನಸನ್ನು ನುಚ್ಚು ನೂರು ಮಾಡಬೇಡಿ. ಬೇಡ, ಹಾಗೆಲ್ಲ ಮಾಡಬೇಡಿ.
ನಮ್ಮ ಅಸ್ತ್ರ ನೋಡಿದಿರಾ? ಇದೇ ನಮ್ಮ ಅಸ್ತ್ರ.
ಬಳಸಿ ಈ ಅಸ್ತ್ರವನ್ನು, ಮಾಡಿ ಸ್ವಚ್ಛತೆಯನ್ನು. ಮೊದಲು ನಮ್ಮ ಮನೆಯಿಂದ, ನಂತರ ಸುತ್ತಮುತ್ತಲು, ನಂತರ ಹಳ್ಳಿ, ಗ್ರಾಮ, ತಾಲೂಕು, ಜಿಲ್ಲೆ, ರಾಜ್ಯ, ದೇಶವ್ಯಾಪಿಯಾಗಿ ನಡೆಯಲಿ ಸ್ವಚ್ಛತೆ, ಬೆಳಗಲಿ ನೈರ್ಮಲ್ಯ.
ಆ ರೋಗ ಮಾತೆ.
ಏನಾಯ್ತು ಏನಾಯ್ತು?
ತಾಯಿ, ನಿಮ್ಮ ಕನಸನ್ನು ನುಚ್ಚು ನೂರು ಮಾಡಲು ಹೊರಟಿದ್ದಾರೆ.
ಓ ಹೌದೇ? ಏನು ಮಾಡುವರು? ನೀರನ್ನು ಸಂಗ್ರಹಿಸುವಾಗ ಭದ್ರವಾದ ಮುಚ್ಚಳವನ್ನು ಅಳವಡಿಸಿ ಅಥವಾ ವಾರದಲ್ಲಿ ಒಂದು ಬಾರಿಯಾದರೂ ಶುಚಿಯಾಗಿ ತೊಳೆದು ಬಿಸಿಲಿಗೆ ಒಣಗಿಸಿ ಮತ್ತೆ ನೀರನ್ನು ತುಂಬಿ. ಇಂತಹ ರೋಗ ರಾಕ್ಷಸರನ್ನು ಒತ್ತೋಡಿಸಿ. ಅಯ್ಯೋ ರುಜಿನಾಸುರ! ಎಳನೀರು ಚಿಪ್ಪು, ಪ್ಲಾಸ್ಟಿಕ್ ಬಾಟ್ಲಿ, ಗೆರಟೆ, ಟೈರ್ಗಳಲ್ಲಿ ನೀರು ತುಂಬದಂತೆ ವಿಲೇವಾರಿ ಮಾಡೋಣ. ಪ್ಲಾಸ್ಟಿಕ್ ಚೀಲಗಳನ್ನು ಬಳಸದಿರಿ, ಅದರ ಬದಲು ಬಟ್ಟೆ ಚೀಲವನ್ನು ಬಳಸಿ. ಇಂತಹ ಪ್ಲಾಸ್ಟಿಕ್ಗಳನ್ನು ಒತ್ತೋಡಿಸಿ.
ಅಯ್ಯೋ ಅಯ್ಯೋ, ರೋಗಮಾತೆ ಕಾಪಾಡಿ!
ಅಯ್ಯೋ, ನನ್ನ ಶಕ್ತಿ ಕೊಂಡು ಹೋಗುತ್ತಿದೆ.
ಬಾವಿ ಮತ್ತು ತೆರೆದ ಟ್ಯಾಂಕ್ಗಳಲ್ಲಿ ಗಪ್ಪಿ ಮತ್ತು ಗಂಬೂಶಿಯ ಮೀನುಗಳನ್ನು ಸಾಕೋಣ. ಮನೆಯ ಪರಿಸರದಲ್ಲಿ ನೀರು ನಿಲ್ಲದಂತೆ ಕ್ರಮ ಕೈಗೊಳ್ಳೋಣ.
ಹೌದು, ಈಗ ನಮ್ಮ ತಪ್ಪಿನ ಅರಿವು ನಮಗಾಗಿದೆ. ನಮ್ಮೆಲ್ಲರ ಮನೆಯ ಸುತ್ತಮುತ್ತಲಿನ ಪ್ರದೇಶವನ್ನು ಸ್ವಚ್ಛವಾಗಿಡೋಣ ಮತ್ತು ಸ್ವಚ್ಛತೆಯನ್ನು ಉಳಿಸಿಕೊಳ್ಳೋಣ.
ಸರ್ವ ರೋಗಗಳ ಮೂಲವನ್ನೇ ಹೊಡೆದೋಡಿಸೋಣ.
ಅಯ್ಯೋ ಅಯ್ಯಯ್ಯೋ ಅಯ್ಯೋ ಅಯ್ಯಯ್ಯೋ ಅಯ್ಯೋ ಅಯ್ಯಯ್ಯೋ ಅಯ್ಯೋ.
ಹ್ಞೂ, ತೆಗಿರಿ ಪದ್ಯ.
ಸ್ವಚ್ಛ ಭಾರತ.
ಅರ್ಜೆಂಟ್ ಮಾಡಿದ್ಲು, ತಪ್ಪಿಸ್ತಾ ಇದ್ದಾಳೆ ಅವಳು ಆಗಿಂದ. ಮಮ್ಮಿ ಅದನ್ನು ತಪ್ಪಿಸಿ, ಎಲ್ಲರೂ ತಪ್ಪಿಸಿದ್ದೆ. ಹ್ಞೂ, ಕೊಡಿಸ್ಲಿ ಕೊಡಿಸ್ಲಿ.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಭಾರತದ ಹಳ್ಳಿ ಹಳ್ಳಿಯಲ್ಲಿ ಸ್ವಚ್ಛತೆಯ ಗುಣಗಾನ. ಬಂದಿದೆ ನಮ್ಮಯ ಗ್ರಾಮಕ್ಕೆ ಸ್ವಚ್ಛ ಭಾರತದ ಅಭಿಯಾನ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ನಮ್ಮಯ ಗ್ರಾಮದ ಜನರೆಲ್ಲ ಒಟ್ಟಾಗಿ ಬನ್ನಿ, ಪರಿಸರ ರಕ್ಷಣೆ ಕನಸನ್ನ ಹಂಚೋಣ ಬನ್ನಿ. ನಮ್ಮಯ ಗ್ರಾಮದ ಜನರೆಲ್ಲ ಒಟ್ಟಾಗಿ ಬನ್ನಿ, ಪರಿಸರ ರಕ್ಷಣೆ ಕನಸನ್ನ ಹಂಚೋಣ ಬನ್ನಿ. ಮನುಕುಲದ ಸಾಧ್ಯವನ್ನು ಗಮನಿಸಬೇಕು ಇನ್ನು, ಸ್ವಚ್ಛತೆ ನಮ್ಮ ಅಭಿವೃದ್ಧಿ ಮೂಲ ಮಂತ್ರವೆಂದು. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಭಾರತದ ಹಳ್ಳಿ ಹಳ್ಳಿಯಲ್ಲಿ ಸ್ವಚ್ಛತೆಯ ಗುಣಗಾನ. ಬಂದಿದೆ ನಮ್ಮಯ ಗ್ರಾಮಕ್ಕೆ ಸ್ವಚ್ಛ ಭಾರತದ ಅಭಿಯಾನ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಏಯ್, ಎಂತ ಮಾಡಿ?
ಭಾರತದ ಹಳ್ಳಿ ಹಳ್ಳಿಯಲ್ಲಿ ಸ್ವಚ್ಛತೆಯ ಗುಣಗಾನ. ನಮ್ಮಯ ಗ್ರಾಮದ ಜನರೆಲ್ಲ ಒಟ್ಟಾಗಿ ಬನ್ನಿ, ಮನುಕುಲದ ಸ್ವಾಸ್ಥ್ಯವನ್ನು ಗಮನಿಸಬೇಕು ಇನ್ನು. ಸ್ವಚ್ಛತೆ ನಮ್ಮ ಅಭಿವೃದ್ಧಿ ಮೂಲ ಮಂತ್ರವೆಂದು. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಭಾರತ ಇದುವೇ ಸ್ವಚ್ಛ ಭಾರತ. ಸ್ವಚ್ಛ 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 ಭಾರತ ಇದುವೇ ಸ್ವಚ್ಛ ಭಾರತ.
ಸರ್ವೇ ಭವಂತು ಸುಖಿನಃ.
ಎಲ್ಲರೂ ಸುಖಿಗಳಾಗಲಿ. ಸರ್ವೇ ಸಂತು ನಿರಾಮಯಾಃ. ಎಲ್ಲರೂ ಆರೋಗ್ಯವಂತರಾಗಲಿ.
ಸರ್ವೇ ಭದ್ರಾಣಿ ಪಶ್ಯಂತು.
ಎಲ್ಲರೂ ಮಂಗಳಕರವಾದದ್ದನ್ನು ನೋಡುವಂತಾಗಲಿ.
ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್.
ಯಾರು ಕೂಡ ದುಃಖವನ್ನು ಉಣ್ಣುವವರಾಗದಿರಲಿ. ಭದ್ರಂ ಶುಭಂ ಮಂಗಳಂ.